ಸ್ನೇಹಿತರೆ ನಮಸ್ಕಾರ, ಒನ್ಸ್ ಅಗೇನ್ welcome back ಎಲ್ರಿಗೂ. ಸ್ನೇಹಿತರೆ, ಇವತ್ತು ಅತಿ ಮುಖ್ಯವಾಗಿರುವಂಥ ಒಂದು ಅತಿ ಮಹತ್ವದ ಒಂದು ಸಮಸ್ಯೆ ಬಗ್ಗೆ, ಕುರಿ ಸಾಕಾಣಿಕೆ ಮೇಕೆ ಸಾಕಾಣಿಕೆಯಲ್ಲಿ ಇರುವಂಥ ಒಂದು ದೊಡ್ಡ ಒಂದು ಸಮಸ್ಯೆ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡಲಿದ್ದೀವಿ ಸ್ನೇಹಿತರೆ. ಅದೇ ರೀತಿ ವಿಡಿಯೋನ ಯಾರೂ ಸಹ ಸ್ಕಿಪ್ ಮಾಡದೆ ಪೂರ್ಣ ಪ್ರಮಾಣದಲ್ಲಿ ನೋಡಿ. ಅದೇ ರೀತಿ ಹೊಸಬರು ಯಾರಾದರೂ ಇದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತೋದಕ್ಕೆ ಮಾತ್ರ ಮರಿಬೇಡಿ. ಸ್ನೇಹಿತರೆ, ಇವಾಗ ನಮ್ಮ ರೈತರಲ್ಲಿ ನಮ್ಮ ಸ್ನೇಹಿತರಲ್ಲಿ meke sakanike ಕುರಿ ಸಾಕಾಣಿಕೆಯಲ್ಲಿ ಫೈಲರ್ ಆಗ್ತಾರೆ. ಅದಕ್ಕೆ ಕಾರಣ ಏನು ಅನ್ನೋದನ್ನು ನಾವು ನೋಡಬೇಕು. ಇಲ್ಲ ಇನ್ನು ಹೊಸಬರು ಯಾರಾದರೂ ಬರೋರಿದ್ದರೆ ಇದನ್ನು ಸಕ್ಸಸ್ ಮಾಡೋದಕ್ಕೆ ಏನು ಮಾಡಬೇಕು, ಫೇಲರ್ ಆಗದೇ ಇರೋದಕ್ಕೋಸ್ಕರ ನಾವು ಏನು ಮಾಡಬೇಕು ಅನ್ನೋದನ್ನು ನಾವು ತಿಳಿದಿರಲೇಬೇಕು. ಅದು ಹೊಸಬ್ರು ಈ ಫಾರ್ಮಿಂಗಿಗೆ ಈ ಸೆಕ್ಟರ್ಗೆ ಬರೋರಾಗಲಿ, ಆಲ್ರೆಡಿ ಫಾರ್ಮಿಂಗ್ ಮಾಡೋರಾಗಲಿ, ಈ ವಿಷಯ ಅಂತೂ ನಾವು ಇದು ಗೊತ್ತಿರಲೇಬೇಕು ನಮಗೆ, ಇದ್ರ ಬಗ್ಗೆ ನಾವು ತಿಳಿದಿರಲೇಬೇಕು. ಸ್ನೇಹಿತರೆ, ಇವಾಗ ಉದಾಹರಣೆಗೆ ನಾನು ಹೇಳ್ತೀನಿ. ಇವಾಗ ನಮ್ಮದು ಇವಾಗ ಒಂದು ಸಣ್ಣ ಮರಿ, ಅದು 6 ತಿಂಗಳಲ್ಲಿ ಇಷ್ಟು ಬಾಡಿ ವೆಯ್ಟ್ ಬಂದಿರಬೇಕು, ಇದು ಯಶಸ್ವಿ ಆಗಬೇಕಾದ್ರೆ, ಇದು ಲಾಭದಾಯಕ ಆಗಬೇಕಾದ್ರೆ 6 ತಿಂಗಳಿಗೆ ಒಂದು 30 kg ಬಂದಿರಬೇಕು ಅನ್ನೋ ಲೆಕ್ಕಾಚಾರ ಇರುತ್ತೆ. ಕೆಲವೊಮ್ಮೆ ನಮಗೆ 6 ತಿಂಗಳಲ್ಲಿ 16 kgನೋ 18 kgನೋ ಮಾತ್ರ ಬರುತ್ತೆ. ಮರಿಗಳು 2-3 ಇದ್ದಾಗ 1-2 ಸತ್ತೋಗುತ್ತೆ. ಆರೋಗ್ಯ ಏನು ಇವಾಗ ಮರಿಗಳದ್ದಾಗಲಿ, ದೊಡ್ಡ ಮೇಕೆಗಳದಾಗಲಿ, ಹೋತಾಗಳದಾಗಲಿ ಆರೋಗ್ಯದ ಸಮಸ್ಯೆ ತುಂಬ ಬರುತ್ತೆ. ಆರೋಗ್ಯ ಹದಗೆಟ್ಟೋಗಿರುತ್ತೆ ಕೆಲವೊಂದರದ್ದು. ಅದು ಆ ರೀತಿ ಬರಬೇಕಾದ್ರೆ ಇದಕ್ಕೆ ಕಾರಣ ಏನು ಅನ್ನೋದು, ಇದು ಫಾರ್ಮಿಂಗ್ ಸೆಕ್ಟರ್ಗೆ ಅತಿ ಮುಖ್ಯವಾಗಿರುವಂಥ ಒಂದು ಸಮಸ್ಯೆ. ಇದನ್ನು ನಾವು ತಿಳಿದಿರಲೇಬೇಕು. ಈ ಸಮಸ್ಯೆಗೆ ಪರಿಹಾರ ಏನು, ಇದು ಬರೋದಕ್ಕೆ ಕಾರಣ ಏನು ಅನ್ನೋದನ್ನು ನಾವು ನೋಡೋದಾದರೆ ಸ್ನೇಹಿತರೆ, ಇನ್ಬ್ರೀಡಿಂಗ್ ಅನ್ನೋ ಒಂದು ಸಮಸ್ಯೆ ಇದೆ. ಈ ಸೆಕ್ಟರ್ನಲ್ಲಿ ಅತಿ ದೊಡ್ಡ ಸಮಸ್ಯೆ ಏನು ಅಂತಂದರೆ ಇನ್ಬ್ರೀಡಿಂಗ್. ಇನ್ಬ್ರೀಡಿಂಗ್ ಅಂದರೆ ಏನು, ಅದಕ್ಕಿರುವಂತಹ ಪರಿಹಾರ ಏನು ಅನ್ನೋದ್ರ ಬಗ್ಗೆ ನೋಡೋಣ.
ಸ್ನೇಹಿತರೆ, ಇವಾಗ ಇನ್ಬ್ರೀಡಿಂಗ್ ಅಂದರೆ ಏನು ಅಂತ ನೋಡೋದಾದರೆ, ಹತ್ತಿರದ ರಕ್ತ ಸಂಬಂಧಿಗಳನ್ನು ಪರಸ್ಪರ ಮ್ಯಾಟಿಂಗ್ ಮಾಡಿಸಿ ಪಡೆಯುವಂತಹ, ಮ್ಯಾಟಿಂಗ್ ಮಾಡಿಸೋದನ್ನು, ಅದರಿಂದ ಪಡೆಯುವಂತಹ ಮರಿಗಳನ್ನು ಅಥವಾ ಮ್ಯಾಟಿಂಗ್ ಮಾಡಿಸೋದನ್ನು ನಾವು ಇನ್ಬ್ರೀಡಿಂಗ್ ಅಂತೀವಿ.
ಇನ್ನೂ ಅದನ್ನು ಬಿಡಿಸಿ ಹೇಳೋದಾದರೆ ಸ್ನೇಹಿತರೆ, ಒಂದು ಹೆರಿಗೆಯಲ್ಲಿ 2 ಮರಿಗಳು ಬಂತು ಅಂತ ಇಟ್ಕೊಳ್ಳೋಣ. ಒಂದು ಹೋತ, ಒಂದು ಹೆಣ್ಣು ಮೇಕೆಗಳು. ಅದನ್ನೇ ಪರಸ್ಪರ ಅದನ್ನು ಮೇಟಿಂಗ್ ಮಾಡಿಸ್ಬೇಕಾದ್ರೆ, ಅದನ್ನೇ ಪರಸ್ಪರ ಕ್ರಾಸಿಂಗ್ ಮಾಡಿಸ್ಬೇಕಾದ್ರೆ ಅದಕ್ಕೆ ಇನ್ಬ್ರೀಡಿಂಗ್ ಅಂತಂತೀವಿ. ಯಾಕೆ ಹತ್ತಿರದ ರಕ್ತ ಸಂಬಂಧಿಗಳನ್ನು ಪರಸ್ಪರ ಮೇಟಿಂಗ್ ಮಾಡಿಸೋದು. ಇದರಿಂದ ಬರುವಂತಹ ಸಮಸ್ಯೆಗಳೇನು ಅಂತಂದರೆ, ಇದು ಮೋರ್ಟಾಲಿಟಿ ಪ್ರಮಾಣ ಅಥವಾ ಮರಿಗಳು ಸಾಯೋದು, ಅದರದ್ದು ಪ್ರಮಾಣ ಜಾಸ್ತಿ ಆಗುತ್ತೆ, ಆರೋಗ್ಯ ಸಮಸ್ಯೆ ತುಂಬಾ ಇರುತ್ತೆ, ಅದೇ ರೀತಿ ಬೆಳವಣಿಗೆ ಬರೋದೇ ಇಲ್ಲ. ಇದೆಲ್ಲ ಇದು ಈ ಮೂರು ಬಂದ್ರೂ ಒಂದು ಫಾರ್ಮಿಂಗ್ ಸೆಕ್ಟರ್ ಫೇಲರ್ ಆಗೋದಕ್ಕೆ ಇದು ಮೂರು ಕಾರಣನೇ ಸಾಕು. ಸ್ನೇಹಿತರೆ, ಈ ಸಮಸ್ಯೆಗೆ ಪರಿಹಾರ ಅನ್ನೋದೇನು, ಯಾವ ರೀತಿ ಇದಕ್ಕೆ ಪರಿಹಾರ ಹುಡುಕ್ಬೋದು ಅಂತಂದರೆ, ಇವಾಗ ನಿಮಗೆ ಇನ್ಬ್ರೀಡಿಂಗ್ ಅನ್ನೋದು ಯಾವ ರೀತಿ ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ಇದಕ್ಕೆ ಪರಿಹಾರ ಏನು ಅಂತಂದರೆ, ಅದಕ್ಕೆ ಒಂದು 2-3 ಉಪಾಯದಲ್ಲಿ ಇದಕ್ಕೆ ನಮಗೆ ಪರಿಹಾರ ಕಂಡುಕೊಳ್ಬೋದು. ಏನು ಅಂತಂದರೆ, ಒಂದು ಹೆಣ್ಣು ಹೋತಾಗಳಿಗೆ ಯಾವಾಗ ಅದು ಪ್ರಾಯಕ್ಕೆ ಬರುತ್ತೆ ಅಂತಂದರೆ, ದೊಡ್ಡ ಗಾತ್ರದ 10 ತಿಂಗಳಿಗೆ ಪ್ರಾಯಕ್ಕೆ ಬರುತ್ತೆ ಹೆಣ್ಣು ಮೇಕೆಗಳು. ಅದೇ ರೀತಿ ಮಧ್ಯಮ ಗಾತ್ರದ ಮತ್ತು ಸಣ್ಣ ಗಾತ್ರದ ತಳಿಗಳೇನಾಗುತ್ತೆ ಅಂತಂದರೆ 8 ತಿಂಗಳಿಗೆ ಪ್ರಾಯಕ್ಕೆ ಬರುತ್ತೆ. ಆ ಪ್ರಾಯಕ್ಕೆ ಬಂದಾಗ ಅದರ ಜೊತೆ ಇರುವಂತಹ ಹೋತಾಗಳನ್ನು ಬೇರ್ಪಡಿಸಬೇಕು. ಇದನ್ನು ಬಿಟ್ಟು ಮೇಯಿಸೋದು ಅಂತಂದರೆ ಅದ್ರ ಜೊತೆಯಲ್ಲಿ ಯಾವುದನ್ನು ಬಿಡಬಾರ್ದು, ಹೋತಾಗಳನ್ನು ಬಿಡಬಾರ್ದು. ಹೋತಗಳನ್ನು ನಾವು ಏನು ಮಾಡಬೇಕು ಅಂದರೆ, ಅದು ಕ್ರಾಸಿಂಗಿಗೆ ಅಂತೇಳಿ ನಮ್ಮ ಕೊಟ್ಟಿಗೆಯಲ್ಲಿ ಸಪ್ರೇಟ್ ಒಂದು ಜಾಗ ಮಾಡಿ ಅದನ್ನು ಸಪ್ರೇಟ್ ಮೇಯಿಸೋಕ್ಕೆ ಬಿಟ್ಟು ಇದನ್ನು ಯಾವುದು ಇದ್ರ ಜೊತೆಗೆ ಬಿಡಬಾರ್ದು. ಯಾಕೆ ಅಂತಂದರೆ ಇದು ಯಾವಾಗ ಮೇಟಿಂಗ್ ಆಗುತ್ತೆ ಅಂತ ನಮಗೆ ಗೊತ್ತಾಗೋದಿಲ್ಲ. ಒಂದೇ ತಾಯಿದು ಮರಿಗಳಾದರೆ ಅಲ್ಲ, ಬೇರೆ ಬೇರೆ ಅಂತಂದರೆ ಜೊತೆಯಲ್ಲಿ ಬಿಡ್ಬೋದು. ಇನ್ನೊಂದು ಅಂತಂದರೆ ಸ್ನೇಹಿತರೆ, ಇವಾಗ ನಾವು ಒಂದು 20 ಮೇಕೆಗಳಿದೆ, 20 ಕುರಿಗಳಿದೆ ಅಂತಂದರೆ ಒಂದು ಹೋತಗಳನ್ನು ನಾವು ಒಂದೇ ಒಂದು ಹೋತ ಸಾಕು ಅಷ್ಟನ್ನು ಕ್ರಾಸ್ ಮಾಡಿಸೋದಕ್ಕೋಸ್ಕರ. ಆ ರೀತಿ ನಾವು ಮಾಡಬೇಕಾದ್ರೆ ನಮಗೇನು ಮಾಡುವ, ಅದನ್ನು ಸಪ್ರೇಟಾಗಿ ಒಂದು ಕೊಟ್ಟಿಗೆನಲ್ಲಿ ಅಲ್ಲೇ ಅದಕ್ಕೆ ಕೊಟ್ಟಿಗೆ ಪದ್ಧತಿಯಲ್ಲಿ ಅಲ್ಲೇ ತಿಂಡಿ ಅಲ್ಲೇ ಮೇವನ್ನು ಕೊಟ್ಟು ನಮಗೆ ಅಲ್ಲೇ ಸಾಕ್ಬೋದು. ಇನ್ನು ಇವಾಗ ಮರಿಗಳಲ್ಲಿ ಏನಿರುತ್ತೆ, ಹೋತಗಳು ಇರುತ್ತೆ, ಹೆಣ್ಣು ಇರುತ್ತೆ. ಆವಾಗ ನಾವೇನು 6 ತಿಂಗಳವರೆಗೆ 7 ತಿಂಗಳವರೆಗೆ ನಮಗೆ ಏನು ಮಾಡ್ಬೋದು ಅಂತ ಇದನ್ನು ಒಟ್ಟಿಗೆ ನಮಗೆ ಮೇಯ್ಸಕ್ಕೆ ಬಿಡ್ಬೋದು. ಇದು ಎರಡು ಪ್ರಾಯಕ್ಕೆ ಬರುವಂತಹ ಒಂದು ಸಂದರ್ಭ ಬರಬೇಕಾದ್ರೆ ನಾವೇನು ಮಾಡಬೇಕು ಅಂದ್ರೆ ಅದನ್ನು ಸಪ್ರೇಟ್ ಮಾಡಬೇಕು. ಇನ್ನು ಅದಕ್ಕೆ ಮೇಟಿಂಗ್ ಮಾಡಿಸೋದು ಅಂತಂದರೆ ಹತ್ತಿರದ ರಕ್ತ ಸಂಬಂಧ ಇಲ್ಲದೇ ಇರುವಂತಹ ಬೇರೆ ಫಾರ್ಮ್ಗಳಿಂದ ತಗೊಂಬರಬೇಕು. ಇಲ್ಲ ನಾವೇ ಎರಡು ಸೆಕ್ಟ್ರಾಗಿ ಯಾವುದೋ ರಕ್ತ ಸಂಬಂಧ ಇಲ್ಲದೇ ಇರುವಂಥ ಎರಡು ಸೆಕ್ಟ್ರಾಗಿ ನಾವು ಸಾಕಾಣಿಕೆ ಮಾಡಿ ಇದರಲ್ಲಿರುವಂತಹ ಹೋತಾಗಳನ್ನು ಇನ್ನೊಂದು ಸೆಕ್ಟರಲ್ಲಿರುವಂತಹ ಹೆಣ್ಣು ಮೇಕೆಗಳಿಗೆ ನಾವು ಕ್ರಾಸಿಂಗ್ ಮಾಡಿಸ್ಬೇಕು. ಸ್ನೇಹಿತರೆ, ಇವಾಗ ನಾವು ಇದನ್ನು ಬೇರೆ ಬೇರೆ ನಾವು ಬೇಯಿಸಬೇಕಾದ್ರೆ, ಬೇರೆ ಬೇರೆ ನಾವು ಇದನ್ನು ಕಟ್ಟಬೇಕಾದ್ರೆ ಇದನ್ನು ನಾವು ಕ್ರಾಸ್ ಮಾಡಿಸೋದು, ಇದನ್ನು ಮ್ಯಾಟಿಂಗ್ ಮಾಡಿಸೋದು ಹೇಗೆ ಅನ್ನೋ ಡೌಟು ನಮಗೆ ಬರ್ಬೋದು. ಸ್ನೇಹಿತರೆ, ಆವಾಗ ನಾವು ಏನು ಮಾಡಬೇಕು ಅಂತಂದರೆ ನಾವು ಹೆಣ್ಣು ಮೇಕೆಗಳದಂದು ಇದು ಹೀಟಿಗೆ ಬಂದಿರುವಂಥ, ಬೆದೆಗೆ ಬಂದಿರುವಂತಹ ಟೈಮನ್ನು ನಾವು ಗುರುತಿಸಿ ನಾವೇನು ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಹೊತ್ತು ನಾವು ಅದನ್ನು ಯಾವುದು ಇದ್ರ ಜೊತೆಗೆ ಈ ಹೋತಾಗಳ ಜೊತೆಗೆ ಬಿಟ್ಟರೆ ಸಾಕು. ಆವಾಗ ಅಲ್ಲಿ ಕ್ರಾಸ್ ಆಗುತ್ತೆ. ಆವಾಗ ನಮಗೆ ಕನ್ಫರ್ಮ್ ಆಗುತ್ತೆ ಇದರಲ್ಲಿ ಇನ್ಬ್ರೀಡ್ ಅನ್ನೋದು ಬಂದಿಲ್ಲ, ಇದನ್ನು ನಾವು ಇದು ಪ್ಯೂರ್ ಬ್ರೀಡ್ ಆಗಿರುತ್ತೆ, ಇನ್ಬ್ರೀಡ್ ಬಂದಿಲ್ಲ ಅನ್ನೋದು. ಸ್ನೇಹಿತರೆ, ಅದು ಇದೇ ಸಮಸ್ಯೆ ಡೈರಿ ಫಾರ್ಮಿಂಗ್ನಲ್ಲೂ ಬರಬಹುದು. ಆದರೆ ಡೈರಿ ಫಾರ್ಮಿಂಗ್ನಲ್ಲಿ ಇಷ್ಟೊಂದು ಸಾಧ್ಯತೆಗಳು, ಈ ಸಮಸ್ಯೆಗೆ ಸಾಧ್ಯತೆಗಳು ಕಡಿಮೆ ಇದೆ. ಯಾಕೆಂತಂದರೆ ಇವಾಗ ನಾವು ಕ್ರಾಸ್ ಮಾಡಿಸೋದು ಅಂತಂದರೆ, ಮೇಟಿಂಗ್ ಮಾಡಿಸೋದು ಅಂತಂದರೆ ಇವಾಗ ಅಲ್ಲಿ ಸೆಮನ್ಗಳನ್ನು ಜಾಸ್ತಿ ಯೂಸ್ ಮಾಡ್ತಾ ಇದ್ದೀವಿ. ಯಾವುದು ಡೈರಿ ಫಾರ್ಮಿಂಗ್ನಲ್ಲಿ ABS ಇಂದನೋ ಗೌರ್ಮೆಂಟಿಂದನೋ ಸಿಗುವಂತಹ ಇದು ಸೆಮನ್ಗಳನ್ನು ಜಾಸ್ತಿ ಯೂಸ್ ಮಾಡೋದ್ರಿಂದ ಅಲ್ಲಿ ಏನಾಗೋದಿಲ್ಲ, ಇನ್ಬ್ರೀಡಿಂಗ್ ಸಮಸ್ಯೆ ಅಷ್ಟೊಂದು ಬರೋದಿಲ್ಲ. ಆದರೆ ಕೆಲವೊಂದು ಫಾರ್ಮ್ಗಳಲ್ಲಿ ಏನು ಮಾಡ್ತಾ ಇದೀವಿ ಅಂತಂದರೆ ಉತ್ತಮವಾದಂಥ ವೀರ್ಯಗಳು ಕೆಲವೊಮ್ಮೆ ಸಿಗದೇ ಇರೋ ಕಾರಣ ಅವರು ಹೋರಿಗಳನ್ನು ಅಲ್ಲೇ ಸಾಕ್ತಾರೆ, ಅವರು ಕ್ರಾಸ್ ಮಾಡಿಸ್ತಾರೆ. ಆ ರೀತಿ ಫಾರ್ಮಿಂಗ್ ಮಾಡೋರಿದ್ದರೆ ದಯವಿಟ್ಟು ಅವರು ಸಹ ಇದನ್ನು ಏನು ಮಾಡಬೇಕು ಅಂದರೆ ಅವರದ್ದು ಗಮನದಲ್ಲಿರಬೇಕು, ಮೈಂಡಲ್ಲಿರಬೇಕು, ಈ ಸಮಸ್ಯೆ ಬಗ್ಗೆ ಅವರು ತಿಳಿದಿರಬೇಕು. ಅದಕ್ಕಿರುವಂತಹ ಪರಿಹಾರಗಳು ನಾನು ಇಲ್ಲಿ ಹೇಳಿರೋ ಥರನೇ ಹತ್ತಿರದ ರಕ್ತ ಸಂಬಂಧಿಗಳನ್ನು ಮ್ಯಾಟಿಂಗ್ ಮಾಡಿಸ್ಬಾರ್ದು. ಬೇರೆ ದೂರದ ಬೇರೆ ಬೇರೆ ಯಾವುದಾದ್ರಿಂದ ನಾವು ಏನು ಮಾಡ್ಬೋದು ಅಂತಂದರೆ ಮ್ಯಾಟಿಂಗ್ ಮಾಡಿಸ್ಬೋದು. ಸ್ನೇಹಿತರೆ, ಇನ್ನೊಂದು ಅಂತಂದರೆ ಮೇಕೆ ಸಾಕಾಣಿಕೆಯಲ್ಲಿ ಇವಾಗ ಕೆಲವೊಂದು ಜಾಗದಲ್ಲಿ ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಕಡಿಮೆ ಇದ್ರೂ ತಮಿಳುನಾಡು, ಕೇರಳ, ಪಂಜಾಬ್ ಸೈಡ್ನಲ್ಲಿ ಏನಾಗ್ತಾ ಇದೆ ಅಂತಂದರೆ ನಮ್ಮಲ್ಲೂ ಬರ್ತಾ ಇದೆ. ಇನ್ನೂ ಒಂದು 5-6 ತಿಂಗಳಲ್ಲಿ, ಒಂದು ವರ್ಷದಲ್ಲಿ ಬರ್ಬೋದು. ಏನು ಅಂತಂದರೆ ಮೇಕೆಗಳಿಗೂ ಸೆಮೆನ್ ಸಿಗ್ತಾ ಇದೆ. ಅದಕ್ಕೆ ಕ್ರಾಸ್ ಮಾಡಿಸ್ಬೇಕಾದ್ರೆ ಅದು ಹೀಟಿಗೆ ಬಂದಾಗ ಇದೇ ನಾವು ಇವಾಗ ಡೈರಿ ಫಾರ್ಮಿಂಗ್ ಹಸುಗಳಿಗೆ ಏನು ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಯಾವುದನ್ನಂದರೆ ಇನ್ಸಮಿನೇಷನ್ ನಮಗೆ ಇದು ಮೇಕೆ ಸಾಕಾಣಿಕೆಯಲ್ಲೂ ಮಾಡಿಸುವಂಥ ಒಂದು ವ್ಯವಸ್ಥೆ ಬರ್ತಾ ಇದೆ. ಸ್ನೇಹಿತರೆ, ಅದೇ ರೀತಿ ಇವಾಗ ಈ ಸಮಸ್ಯೆ ಬಗ್ಗೆ ನಿಮಗೆ ಏನಾದರೂ ಇನ್ನೂ ಹೆಚ್ಚಿನದಾಗಿ ನಿಮಗೆ ಏನಾದರೂ ಕೇಳಬೇಕು ಅಂದಿದ್ರೆ ದಯವಿಟ್ಟು ಈ ವಿಡಿಯೋದ ಕೆಳಗೆ ನಿಮ್ಮದು ಇದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ಅಲ್ಲಿ ನಿಮಗೆ ಉತ್ತರ ಕೊಡ್ತೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.